ಬಂದನೆ ಕೊಡೆಯನ್ನು ಹಿಡಿದನೆ.
Hi, good morning, welcome back to channel. ಇವತ್ತಿನ ದಿನದ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ. ಇವಾಗ ಬೆಳಗ್ಗೆ ಬೆಳಗ್ಗೆ ಬೆಂಕಿ ಕಾಯಿಸ್ತಾ ಕೂತ್ಕೊಂಡಿದ್ದೀವಿ. ಚಳಿ ಇದೆ ಸ್ವಲ್ಪ. ಇವಾಗ ಟೈಮ್ ಬಂದ್ಬಿಟ್ಟು 8 ಗಂಟೆ ಇದೆ ಅಲ್ವಾ?
8 ಗಂಟೆ.
ಹಾಂ, ಆದರೂ ಸ್ವಲ್ಪ ಚಳಿ ಇದೆ. ಬೆಂಕಿ ಕಾಯಿಸ್ತಾ ಇದ್ದೀವಿ.
ಸಾರು 7 8 ಪಲ್ಯಕ್ಕೆ ದಂಟು 9 10 ಚದುಮುರಿದೆತ್ತು
ಎಲೆ ತುಳಿ.
ಎಲೆ ಮುರಿದೆತ್ತು. 1ರಿಂದ 10 ಹೀಗಿತ್ತು, 1ರಿಂದ 10 ಹೀಗಿತ್ತು. ನೀಡು ನೀಡು. ಊಟದ ಆಟವು ಮುಗಿದಿತ್ತು. ಹಿಂಗೆ.
ಒಳಗಡೆ ಅಮ್ಮ ಮತ್ತು ಅತ್ತೆಂದಿರೆಲ್ಲ ತಿಂಡಿ ತಯಾರಿ ಮಾಡ್ತಾ ಇದ್ದಾರೆ. ಯುಕ್ತ ಬೇಬಿ ಕೂಡ ನೋಡಿ ಹಾಡನ್ನೆಲ್ಲ ಕೇಳ್ತಾ ಕೂತ್ಕೊಂಡಿದ್ದಾಳೆ. ನಾನಿಲ್ಲಿ ಗುಡಿಸಿ ಒರೆಸಿ ಮತ್ತು ರಂಗೋಲಿನ ಹಾಕಿ ಮಾಡ್ತಾಯಿದ್ದೀನಿ. ಇದು ಹಿತ್ತಂಡೆ ಹಿಡಿ ಅಂತ, ಸಣ್ಣ ಹಿಡಿ, ಹಿತ್ತಂಡೆ ಹುಲ್ಲು ಅಂತ ಬರುತ್ತೆ, ನಮ್ಮ ಗದ್ದೆಲೆಲ್ಲ ಬೆಳೆಯುತ್ತೆ. ಇವಾಗೆಲ್ಲ ಅಪರೂಪ ಆಗಿಬಿಟ್ಟಿದೆ. ಅದರಿಂದ ಮಾಡಿರೋ ಹಿಡಿ ಇದು, ಚೆನ್ನಾಗಾಗುತ್ತೆ ಸಣ್ಣ. ಅವಾಗೆಲ್ಲ ಮಣ್ಣಿನ ಒಲೆ ಎಲ್ಲ ಗುಡಿಸ್ತಾಯಿದ್ರು ಅದರಿಂದ. ಇವಾಗ ನಾನು ಒರೆಸ್ಬಿಟ್ಟು ರಂಗೋಲಿನ ಹಾಕ್ತೀನಿ. ನಂತರ ತಿಂಡಿಯನ್ನು ತಿನ್ನಬೇಕು. ಮಳೆ ಬಂತು ಮಳೆ ರಾಜ.
ಖುಷಿ ಮಾಡಿಸ್ತಿದ್ದಾರೆ.
ದೋಸೆ ಬೆಲ್ಲ.
ದೋಸೆ ದೋಸೆ.
ನೋಡಿ, ಬೆಳಗ್ಗೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನೋಡಿ, ಸಣ್ಣದಾಗಿ ಮಳೆ ಬರ್ತಾ ಇದೆ. ಹೌದೌದು ಹೌದು, ತಲೆ ಮೇಲೆ ಮೊದಲೇ ಕೂದಲಿಲ್ಲ, ಟೆನ್ಷನ್ ಮಾಡಿಕೊಂಡು ಇವಾಗ. ಹೌದೌದು. ಈ ಸಲ ಇನ್ನೂ ಅಡಿಕೆ ಕೊಯ್ಲೆಲ್ಲ ಸ್ಟಾರ್ಟ್ ಆಗಿಲ್ಲ. ಇನ್ನೇನು ಅಡಿಕೆ ಕೊಯ್ಲು ಸ್ಟಾರ್ಟ್ ಆಗುತ್ತೆ ನಾನು ಸ್ವಲ್ಪ ದಿನದಲ್ಲೇ. ಮಳೆ ಕೂಡ ನೋಡಿ ಯಾವ ಥರ ಎಷ್ಟೊತ್ತಿಗೆ ಬೇಕಾದರೂ ಬಂದುಬಿಡುತ್ತೆ.
ನಿಮ್ಮಲ್ಲಿ ಯಾವಾಗ ಮಾಡ್ತೆ ಹೇಳು. ಹಾಂ ಹಾಂ, ಹೌದೌದು. ಹ್ಞೂ.
ಪುಟಿ ದೋಸೆ, ಪುಟಿ ದೋಸೆ, ಪುಟಿ ಪುಟಿ ದೋಸೆ. ಇದು ನೋಡಿ ಬ್ರೆಡ್ ದೋಸೆ, ಪುಟ್ಟ ದೋಸೆ ಯುಕ್ತ ಬೇಬಿಗೆ. ಏ ಏ ದೋಸೆ, ಗಟ್ಟಿ ಚಟ್ನಿ ಮತ್ತು ಬೆಲ್ಲ, ಗಟ್ಟಿ ತುಪ್ಪ ಆ್ಯಂಡ್ ಎಂತಳು ಒಗ್ಗರಣೆ. ಇದು ಯುಕ್ತ ಬೇಬಿ ಬಾಳೆಹಣ್ಣು ಇಟ್ಕೊಂಡು ಕೂತ್ಕೊಂಡಿದ್ದಾಳೆ. ಬೆಲ್ಲಕ್ಕೆ ಬಾಳೆಹಣ್ಣು ಬೇಕಾದರೂ ಹಾಕ್ಕೋಬೋದು ನೋಡಿ. Option is yours. ಯುಕ್ತ ಇಲ್ವಾ ಮಗ? ಇವಾಗ ತಿಂಡಿ ತಿಂದಿದ್ದೆಲ್ಲ ಆಯಿತು, ಹೊರಗಡೆ ಬಂದು ಕುತ್ಕೊಂಡಿದ್ದೀವಿ. ಇದು ನಮ್ಮ ಫೇವ್ರೆಟ್ ಜಾಗ ಅಂತಲೇ ಹೇಳ್ಬೋದು. ಹೊರಗಡೆ ಕಟ್ಟೆ ಮೇಲೆ ಕುತ್ಕೊಂಡು ಹಾಗೆ ನೋಡ್ತಾ ಕುತ್ಕೋತೀವಿ. ಮಳೆ ಸಣ್ಣದಾಗಿ ಹೋಯ್ತಾ ಇದೆ, ತಂಪು ವಾತಾವರಣ. ಹೌದೇ, ರೇನ್ ಬರ್ತಾ ಇದ್ದು.
ಎಂತದು? ಅದೇ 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 ಅದೇ. ಹಾಂ.
ನಿಮಗೆ ದೋಸೆ ಎರಿಯೋಕೆ ಬರುತ್ತಾ ಇಲ್ವಂತ ನೋಡೋಣ.
ಬೇಸಿಕಲಿ ಬರೋದಿಲ್ಲ.
ಹಾಂ, ತೆಳ್ಳೆವು.
ಆದರೂ ಟ್ರೈ ಮಾಡ್ತೀನಿ.
ಏನು ತೆಳ್ಳೆ, ಏನು ತೆಳ್ಳೆ.
ಸ್ಪೆಷಾಲಿಟಿ ಅದು. ನಾನು ಬಿಟ್ಟರೆ ಯಾರು ಯಾರು ಬರೋಲ್ಲ.
ಸುಂದರಾಂಗ ಸುಂದರಾಂಗ ಜಾಣ.
ಇವಾಗ ಸುಮಾರು 10:30 ಆಗಿರ್ಬೋದು. ಟೀ ಟೈಮ್ ಅಂತ ಹೇಳ್ಬೋದು. ಹೊರಗಡೆ ಎಲ್ಲರೂ ಬಂದು ಕುತ್ಕೊಂಡಿದ್ದೀವಿ, ಟೀ ಕಾಫಿನೆಲ್ಲ ಕುಡಿತಾ ಇದ್ದೀವಿ. ಹಾಗೆ ಕೃಷ್ಣ, ರೇಖಾ ಆಂಟಿ ಕೂಡ ಬಂದಿದ್ದಾರೆ. ಅಲ್ಲೇ ಅಕ್ಕಪಕ್ಕ ಇರೋದ್ರಿಂದ ಎಲ್ಲರೂ ಸೇರ್ಕೊಂಡು ಹರಟೆ ಹೊಡಿತಾ ಇರ್ತೀವಿ.
ಯುಕ್ತ ಬಾಯ್ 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 ಬಾಯ್.
ಟಾಟಾ. ಓ ಎಂತ?
ಟಾಟಾ.
ಬಾಯ್ ಬಾಯ್.
ನಂಗೆ ಹೊಂಟ್ಯಾ?
ಹ್ಞೂ, ಎಲ್ಲ ಎಂತ ಮಾಡ್ತಾ ಇದ್ದ?
ಓಹೋ, ಅದಕ್ಕೆ ಹಾಕಕ್ಕೆ.
Bye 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 bye, see you, bye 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 bye. ನಂತರ ಇಲ್ಲಿ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಆಯಿತು ನಂದು. ಅಮ್ಮ ಹೊರಗಡೆ ಒಂದು ಫಂಕ್ಷನಿಗೆ ಹೋಗೋರಿದ್ರು, ಸೊ ನಾನು ಇಲ್ಲಿ ಪಾತ್ರೆ ಎಲ್ಲ ತೊಳ್ಕೊಡ್ತಾ ಇದ್ದೀನಿ. ಈಗ ಅತ್ತೆಂದಿರು ಮತ್ತು ಅಮ್ಮ ಅಪ್ಪ ಎಲ್ಲ ಹೊರಟಿದ್ದಾರೆ. ಹೋಗ್ತೀಯಾ?
ಬರ್ತೀಯಾ?
ಹಾಂ, ಹೋಗು ಅಜ್ಜಿ ಸರಿ.
ಕಡೆ ಕುಟ್ಟಿ ಮಾವನ್ ಸಂತಿ ಬರ್ಲಕ್ಕು.
ಹಾಂ, ಬರ್ತಿಲ್ಲ. ಬಾಯ್ ಬಾಯ್, ಸಾವಕಾಶ ಹೋಗಿ.
ಬಾಯ್ ಬಾಯ್.
ಅವರಿಗೆಲ್ಲ ನಾವು ಟಾಟಾ ಬಾಯ್ ಬಾಯ್ ಮಾಡಿ ಕಳಿಸಿದ್ದಾಯಿತು. ನಂತರ ಉಳಿದಿರೋ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮುಗಿಸಿ ಊಟಕ್ಕೆ ರೆಡಿ ಮಾಡ್ಕೊಂಡ್ವಿ. ಊಟಕ್ಕೆ ನಾನು, ರಂಜಿತಾ ಮತ್ತು ಯುಕ್ತ ಮೂರೇ ಜನ ಇರೋದ್ರಿಂದ ಒಂದು ಪಲಾವನ್ನು ಮಾಡ್ಕೊಂಡಿದ್ವಿ. ಪಲಾವ್ ಮೊಸರು ಬಜ್ಜಿ ತಿಂದಿದ್ದಾಯಿತು.
ಬಾಲ ಬಾಲ.
ಬಾಲ.
ಕವಳ.
ಸುಮಾರು 4:30-5 ಗಂಟೆ ಹತ್ರ ನಾವು ಟೀ ಕಾಫಿನೆಲ್ಲ ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಮಾಡಿರೋದು ಹಾಗೆ ಇತ್ತು. ನಂತರ ನಾವು ಪಕ್ಕದ ಮನೆಗೆ ಬಂದ್ವಿ. ಪಕ್ಕದ ಮನೆ ಗಾರ್ಡನಲ್ಲಿ ಏನೆಲ್ಲ ಬಿಟ್ಟಿದೆ ಅಂತ ನೋಡ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ಹಾಕಿದ್ರು. ಮೊಗೆಕಾಯಿ ನೋಡಿ, ಸಣ್ಣ ಸಣ್ಣ ಮಿಳ್ಳೆ ಆಗಿಬಿಟ್ಟಿದೆ. ಅದು ಗಿಡ ಬಳ್ಳಿ ಸತ್ತೋಗ್ಬಿಟ್ಟಿದೆ, ಕಾಯಿ ಮಾತ್ರ ಹಾಗೆ ಇತ್ತು. ಆಮೇಲೆ ಒಂದಷ್ಟು ಹೂವಿನ ಗಿಡ ಎಲ್ಲ ಹಾಕಿದ್ರು. ಗುಲಾಬಿ ಹೂವೆಲ್ಲ ತುಂಬ ಚೆನ್ನಾಗಾಗಿತ್ತು. ಸೊ ನೋಡ್ತಾ ಇದ್ದೀನಿ, ಬೆಂಡೆಕಾಯಿ ಎಲ್ಲ ಹಾಕಿದ್ದಾರೆ. ಎಂಥದು ಎಂಥದು ಯುಕ್ತ? ತಡೆ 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 ತಡೆ. ಕಾಯಿ ಎಷ್ಟು ಹಣ್ಣು ಹಚ್ಚಿದ. ನಿನ್ನೆ ಎಲ್ಲ ಹಣ್ಣು ಕಂಡಾಗಿತ್ತಲ್ಲ ರಷ್ಯಾ ಅಲ್ಲಿ ಶಾಲೆ ಮನೆ ಹತ್ರ.
ನಮ್ಮಲ್ಲಿ ಒಂದೊಂದು ಇದಕ್ಕೆ ಎಲೆನೇ ಕಾಣ್ತಿದ್ಯಪ್ಪ. ಹಣ್ಣೆ
ತಗೋ
ತಿಂಬೋ ಯಾರು
ಪರಿಗೆ ಹಣ್ಣು ಕಾಯಿ.
ಹಣ್ಣಾದ್ರೂ ಹಣ್ಣೆ ಕೊಡಿ.
ಹಣ್ಣಿಲ್ಲ, ಒಂದು ಹಣ್ಣು ಕಾಣ್ತಾ ಇದೆ. ಇಲ್ಲೊಂದು ಹಂಪಿದೆ.
ಹಣ್ಣಿಲ್ಲ.
ಟಣ್ ಹಮ್ಮಡು ಹಮ್ಮಡು. ಬೀಜ ತುಪ್ಪವು, ಬೀಜ ಬೀಜ ತುಪ್ಪಬೇಕು, ಬೀಜವನ್ನು ತುಪ್ಪಬೇಕು. ಹಾಂ, ಹಲಿಗೆ ಹಣ್ಣು, ಕಳಿಗೆ, ಸಂಪಿಗೆ ಹಣ್ಣು, ಚಳ್ಳೆ ಹಣ್ಣು, ಪಿಳ್ಳೆ ಹಣ್ಣು, ನೇರಳೆ ಹಣ್ಣು.
ಹಾಂ.
ಓಕೆ, ಇವತ್ತಿನ ಈ ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಏನೆಲ್ಲ ಮಾಡಿದ್ವಿ ಅಂತ ನೋಡೋಣ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಒತ್ತೋದು ಮರಿಬೇಡಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಹಾಗೆ ಮಲೆನಾಡಿಗರು, sirsi siddapura ದವರು, ಹಾಗೆ uttarakannada ದವರು ಎಲ್ಲರೂ ನಮ್ಮ ವಿಡಿಯೋನ ಹೆಚ್ಚು ಜನಕ್ಕೆ ತಲುಪುವಲ್ಲಿ ಸಹಾಯ ಮಾಡಿ. Thank you for watching. Bye bye.